ಜನವರಿ 21ಕ್ಕೆ ಸ್ವಾಮಿ ವಿವೇಕಾನಂದರ ಜಯಂತಿ. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಸ್ವಾಮಿ ವಿವೇಕಾನಂದರ 162ನೇ ಜಯಂತ್ಯೋತ್ಸವದ ಪ್ರಯುಕ್ತ 21ರ ಮಂಗಳವಾರ ಸಂಜೆ 5:30ರಿಂದ ವಿಶೇಷ ಭಜನೆ, ಅರ್ಚನೆ, ಪ್ರವಚನ ಹಾಗೂ ಸ್ವಾಮಿ ವಿವೇಕಾನಂದರ ಮತ್ತು ಶರತ್ಚಂದ್ರ ಎಂಬ ಸುಂದರ ನಾಟಕವನ್ನು ಆಯೋಜಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತ ಬಂಧುಗಳು ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿಯವರು ತಿಳಿಸಿದ್ದಾರೆ.
ಗುರುನಾಮ ಸ್ಮರಿಸು ಮನವೇ, ಗುರುನಾಮ ಸ್ಮರಿಸು ಮನವೇ, ಗುರುನಾಮ ಸ್ಮರಿಸು ಮನವೇ, ದೂರ ಓಡಬೇಡ ಮನವೇ, ದೂರ ಓಡಬೇಡ ಮನವೇ, ಗುರುನಾಮ ಸ್ಮರಿಸು ಮನವೇ, ಗುರುನಾಮ ಸ್ಮರಿಸು ಮನವೇ. ಗುರು ಶಾಂತಿ ಸುಖದ ತಾಣ, ಗುರು ಶಾಂತಿ ಸುಖದ ತಾಣ, ಗುರು ಶಾಂತಿ ಸುಖದ ತಾಣ, ಗುರು ಶಾಂತಿ ಸುಖದ ತಾಣ, ಗುರು ವ್ಯಾಕುಲತೆಯ ಪ್ರಾಣ, ಗುರು ವ್ಯಾಕುಲತೆಯ ಪ್ರಾಣ, ಗುರು ಶಾಂತಿ ಸುಖದ ತಾಣ, ಗುರು ಶಾಂತಿ ಸುಖದ ತಾಣ, ಗುರು ವ್ಯಾಕುಲತೆಯ ಪ್ರಾಣ, ಗುರು ವ್ಯಾಕುಲತೆಯ ಪ್ರಾಣ. ಮನ ಬಗ್ಗಿ ನೆನೆದು ತನು ಕೊಗ್ಗಿ ನೆನೆದು ಕ್ಷಣ ಕ್ಷಣವು ನೆನೆದು ಮಣಿಯೋ, ಮನ ಬಗ್ಗಿ ನೆನೆದು ತನು ಕೊಗ್ಗಿ ನೆನೆದು ಕ್ಷಣ ಕ್ಷಣವು ನೆನೆದು ಮಣಿಯೋ, ಮನ ಬಗ್ಗಿ ನೆನೆದು ತನು ಕೊಗ್ಗಿ ನೆನೆದು ಕ್ಷಣ ಕ್ಷಣವು ನೆನೆದು ಮಣಿಯೋ, ಮನ ಬಗ್ಗಿ ತನು ಕೊಗ್ಗಿ ನೆನೆದು ಕ್ಷಣ ಕ್ಷಣ.
ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕ್ಷುಧಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಛಾಯಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ತೃಷ್ಣಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಜಾತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಜ್ಜಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬ ಅಂದರೆ ನಮ್ಮ ಹಿಂದೂಗಳಿಗೆ ಎಷ್ಟು ಒಂದು ಪವಿತ್ರವಾದ ದಿನ ಅಂದರೆ, ಆ ದಿನಕ್ಕೋಸ್ಕರ ನಮ್ಮ ಹಿಂದೂ ಪುರಾಣದಲ್ಲಿ ನೋಡ್ಕೊಂತ ಬಂದರೆ ಎಷ್ಟು ಒಳ್ಳೆಯ ದಿನ. ಅದರಲ್ಲಿ ಭೀಷ್ಮ ಪಿತಾಮಹರು ಅವರು ಮಹಾಭಾರತ ಕುರುಕ್ಷೇತ್ರ ಯುದ್ಧದಲ್ಲಿ ಶರಶೈಯಲ್ಲೇ ಮಲಗಿರ್ತಾರೆ. ನಾನು ಪ್ರಾಣತ್ಯಾಗ ಮಾಡಬಾರ್ದು, ಮಕರ ಸಂಕ್ರಾಂತಿ ದಿನನೇ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರೋ ದಿನನೇ, ಆ ದಿನನೇ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಅವತ್ತಿನ ದಿನನೇ ನನ್ನ ಪ್ರಾಣತ್ಯಾಗ ಮಾಡ್ಬೇಕಂತ ಕಾಲಿದ್ರಂತೆ. ಒಂದು ದಿನ, ಒಂದು ಅಲ್ಲ, ಬಹಳ ಘಟನೆಗಳಿದ್ದಾವೆ. ಅವತ್ತಿನ ದಿನ ಭಾಗೀರಥ ತನ್ನ ತಾತಂದ್ರನ್ನೆಲ್ಲನೂ ಅವರು ಎಲ್ಲ ಸುಟ್ಟು ಬೂದಿ ಮಾಡಿರ್ತಾರಲ್ಲ, ಅವ್ರನ್ನೆಲ್ಲ ಇದು ಪಾವನಗೊಳಿಸೋದಕ್ಕೆ ಮೇಲಿಂದ ಗಂಗೆಯನ್ನ ಕರ್ಕೊಂಬಂದಿದ್ದ ದಿನ ಅವತ್ತು. ಮತ್ತೆ ಸೂರ್ಯ ತನ್ನ ಪಥ ಬದಲಾಯಿಸಿದ ದಿನ ದಕ್ಷಿಣ, ಮತ್ತೆ ಧನುಸ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡಿದ ದಿನ. ಇನ್ನೊಂದು ಮುಖ್ಯವಾಗಿ ಅಂದರೆ ನಮ್ಮ ದೇಶದಲ್ಲೆಲ್ಲ ರೈತರ ದೇಶನೇ ನಮ್ಮ ಭಾರತ ದೇಶ. ಎಲ್ಲ ಸುಗ್ಗಿ ಕಾಲ ಮುಗಿಸ್ಕೊಂಡು ಎಲ್ಲ ಬೆಳೆ ತಗೊಂಡು ಖುಷಿಯಾಗಿರ್ತಾರೆ. ಇಷ್ಟು ದಿನ ದಣದಿರ್ತಾರೆ, ದುಡಿದಿರ್ತಾರೆ ಅವರು. ಇವತ್ತಿನ ದಿನ ಒಂದು ಹಬ್ಬ ಅಂತ ಆಚರಣೆ ಮಾಡ್ಕೊಂಡ್ಬಿಟ್ಟು ಅವ್ರು ಆಚರಿಸ್ತಾರೆ ಸಂಕ್ರಾಂತಿ ಹಬ್ಬನ. ಇದಕ್ಕೆ ಬಹಳ ಬಹಳ ವಿಶೇಷತೆಗಳು ಬಹಳ ಇದ್ದಾವೆ. ಆದರೂ ನಾವು ಈಗ ಸಣ್ಣದಾಗಿ ಕೆಲವೊಂದು ಮೂರ್ನಾಲ್ಕು ಘಟನೆಗಳು ಅಷ್ಟೇ ನಾವು ನೋಡ್ಕೋಬೇಕಾಗಿದೆ. ಈ ಟೈಮಲ್ಲಿ ಒಂದು ವಿಶೇಷ ಅಂದರೆ ಎಳ್ಳು ಬೆಲ್ಲ ಮಾಡ್ತೀವಿ ನಾವು. ಎಳ್ಳು ಬೆಲ್ಲ ಏನಕ್ಕೆ ತಿನ್ನಬೇಕು? ಇದು ಒಂದು ಚಳಿಗಾಲ, ಅದ್ರಲ್ಲಿ ನಾವು ಏನೇನು ಉಪಯೋಗಿಸ್ತೀವಲ್ಲ, ಎಳ್ಳು, ಬೆಲ್ಲ, ಶೇಂಗಾ, ಮತ್ತು ಕಡಲೆ, ಕಬ್ಬು, ಇದು ಒಣ ಕೊಬ್ಬರಿ, ನಾವು ಏನು ಉಪಯೋಗಿಸೋ ಆಹಾರ ಏನೈತೆ ಅದೆಲ್ಲ ನಮ್ಮ ಬಾಡಿಗೆ ಉಷ್ಣ ಕೊಡುತ್ತೆ. ಇದು ಎಲ್ಲ ಶೀತಕಾಲ. ಶೀತಕ್ಕೆ ನಾವೇನು ಊಟ ಮಾಡ್ಬೇಕಂದ್ರೆ ಉಷ್ಣದ ಆಹಾರ ಊಟ ಮಾಡಬೇಕು. ನಮ್ಮ ಹಿರಿಯರು ಏನೇನು ಮಾಡ್ಕೊಂಬಂದಿದ್ದಾರಲ್ಲ ಅದು ಯಾವುದು ಒಂದು ತಪ್ಪಲ್ಲ. ಅದು ಈಗ ಈ ವಾತಾವರಣಕ್ಕೆ ಸರಿಯಾಗಿ ಇದನ್ನು ತಿನ್ನಬೇಕು ಅಂತ ಈ ಥರ ಎಳ್ಳು ಬೆಲ್ಲದ್ದು, ಎಳ್ಳಿನಲ್ಲೂ ಬೆಲ್ಲದಲ್ಲೂ ಮತ್ತು ನಾವು ಏನೇನು ಮಾಡ್ತೀವಲ್ಲ ಅದರಲ್ಲೆಲ್ಲ ಅಷ್ಟೇ ಒಂದು ಉಷ್ಣದವಾದ ಉಷ್ಣ ಥರ ಅಂಥದ್ದು, ಔಷಧಿ ಗುಣ ಥರ ಅವೆಲ್ಲನ ತಿಂದೂ ಮತ್ತು ನಮಗೆ ತಿನ್ಲೂಬೋದು, ಕೊಡ್ಬೋದು. ಮತ್ತು ಒಂದು ಕುಂಬಳಕಾಯಿ, ಒಂದು ಸಜ್ಜೆ ರೊಟ್ಟಿ ಒಂದು, ಇವು ಎಲ್ಲ ನಾವೇನೇನು ಮಾಡ್ತೀವಿ ಹಬ್ಬದ ದಿನ ಅಡುಗೆಗಳು ಏನು ಪದಾರ್ಥಗಳು, ಆಹಾರ ಪದಾರ್ಥಗಳು ಎಲ್ಲ ಉಷ್ಣ ಕೊಡ ಅಂತವೆ. ಅವು ವಿಶೇಷವಾಗಿ ಅಂದರೆ ವೈಜ್ಞಾನಿಕವಾಗಿಯೂ ಸತ್ಯ, ನಮ್ಮ ಮೂಢನಂಬಿಕೆಯಿಂದ ಹಿಂದಿಂದ ಮಾಡ್ಕೊಂಬಂದಿರೋದು ಸತ್ಯ, ಮತ್ತು ಲೌಕಿಕವಾಗೂ ಒಂದು, ಅಲೌಕಿಕವಾದನು ಒಂದು. ಎಲ್ಲ ಹಿಂದೆ ಮಹಾತ್ಮರು ಏನೇನಕ್ಕೆ ನಾವು ಇದೇ ಪುಣ್ಯ ದಿನ ಬೇಕು ಅಂತ ಕಾದಿದ್ರು ಅದೆಲ್ಲ ಸಂಕ್ರಾಂತಿ ದಿನ. ಈಗ ಸದ್ಯ ನಡೀತಿರೋದು, ಈಗ 114 ವರ್ಷದಿಂದ ನಡೆದ ಪೂರ್ಣ ಕುಂಭಮೇಳ ಮೊನ್ನೆ ಸಂಕ್ರಾಂತಿ ದಿನನೇ ನಡೀತಾ. ಆ ಸಂಕ್ರಾಂತಿ ದಿನ ನಮ್ಮ ಮನೇಲಿ ಬುಧವಾರನೇ ಬಂದೈತಿ, ಇನ್ನೂ ವಿಶೇಷ ಅದು ಹೇಳ್ಬೇಕಂದ್ರೆ.